ಭಾರತ ಪ್ರಾಚೀನ ನಾಗರಿಕತೆ ಇಂದಿನ ವಿಶ್ವಶಕ್ತಿಯವರೆಗೆ ಒಂದು ಶಾಶ್ವತ ಪ್ರಯಾಣ. ಭಾರತದ ಇತಿಹಾಸವು ಕಾಲವನ್ನು ಮೀರುವ ಒಂದು ಅದ್ಭುತ ಕತೆ, ನಾವೀನ್ಯತೆ, ತತ್ವಶಾಸ್ತ್ರ, ಅಧ್ಯಾತ್ಮ ಮತ್ತು ಪರಿವರ್ತನೆಯೊಂದಿಗೆ ತುಂಬಿರುವುದು. ಸುಮಾರು ಕ್ರಿ ಪೂ ಮೂರು ಸಾವಿರ ಮುನ್ನೂರರಲ್ಲಿ ಭಾರತದಲ್ಲಿ ಸಿಂಧೂ ಗಟ್ಟಿ ನಾಗರಿಕತೆ ಇಂದಸ್ ನದಿಯು ಮತ್ತು ಅದರ ಉಪನದಿಗಳ ತೀರದಲ್ಲಿ ಉಭಯಕೋಟೆಯ ನಗರಗಳು ಪ್ರಗತಿಪರ ವಾಸ್ತುವಿಧಾನ ಮತ್ತು ಮೆಸೊಪೊಟೇಮಿಯಾ ಹತ್ತಿರದ ಪ್ರದೇಶಗಳೊಂದಿಗೆ ವ್ಯಾಪಾರದ ಸಂಪರ್ಕವನ್ನು ಹೊಂದಿದ್ದವು. ಇದು ನಗರ ಜೀವನದ ಆದಿ ರೂಪವನ್ನು ಸ್ಥಾಪಿಸಿತು. ಈ ನಾಗರಿಕತೆ ಕ್ರಿ ಪೂ ಒಂದು ಸಾವಿರ ಎಂಟುನೂರರ ವೇಳೆಗೆ ಅಡಗಿಹೋಯಿತು, ಆದರೆ ಅದರ ಮರೆವಿನ ಹಿಂದಿನ ಕಾರಣ ಇಂದಿಗೂ ರಹಸ್ಯವೇ ಆಗಿದೆ. ಆದರೂ ಇದರ ವಾಸ್ತುಶಿಲ್ಪ ಮತ್ತು ಸಾಂಸ್ಕೃತಿಕ ಆಚಾರಗಳು ಇಂದು ಕೂಡ ಜೀವಂತವಾಗಿವೆ. ಸಿಂಧೂ ಗಟ್ಟಿ ನಂತರ ವೇದಿಕ ಯುಗ ಆರಂಭವಾಯಿತು. ಕ್ರಿ ಪೂ ಒಂದೂವರೆ ಸಾವಿರರಿಂದ ಐನೂರರ ನಡುವೆ ರಚಿಸಲ್ಪಟ್ಟ ವೇದಗಳು ಮಾನವ ಇತಿಹಾಸದ ಅತ್ಯಂತ ಪುರಾತನ ಧರ್ಮಗ್ರಂಥಗಳೆಂದು ಪರಿಗಣಿಸಲಾಗುತ್ತದೆ. ಈ ವೇದಗಳಲ್ಲಿ ಧರ್ಮ, ನೈತಿಕ ಕಾನೂನು, ಕರ್ಮ, ಪುನರ್ಜನ್ಮದ ನಿತ್ಯಚಕ್ರದ ತತ್ವಗಳನ್ನು ಪ್ರಸ್ತಾಪಿಸಲಾಯಿತು. ಇವು ಹಿಂದೂ ಧರ್ಮದ ತತ್ವಶಾಸ್ತ್ರಕ್ಕೆ ನಿಲ್ಲುವ ಆಧಾರವಾಗಿದ್ದು, ಶತಮಾನಗಳವರೆಗೆ ಧರ್ಮ, ಸಮಾಜ ಮತ್ತು ಆಡಳಿತದ ಮೇಲೆ ಪರಿಣಾಮ ಬೀರುತ್ತಾ ಬಂದಿದೆ. ಕ್ರಿ ಪೂ ಆರು ನೂರರ ಹೊತ್ತಿಗೆ ಭಾರತದಲ್ಲಿ ಮಹಾಜನಪದಗಳ ಹದಿನಾರು ಶಕ್ತಿಶಾಲಿ ರಾಜ್ಯಗಳು ಮತ್ತು ಗಣರಾಜ್ಯಗಳ ಉದಯವಾಯಿತು. ವ್ಯಾಪಾರದಿಂದ ನಗರಗಳು ಸಾಂಸ್ಕೃತಿಕ ವಿನಿಮಯದ ಕೇಂದ್ರಗಳಾಗಿ ಪರಿವರ್ತಿತವಾಗಿದವು. ಈ ಸಮಯದಲ್ಲೇ ಮಹಾನ್ ಚಿಂತಕರಾದ ಗೌತಮ ಬುದ್ಧನವರು ತಮ್ಮ ಅರಮನೆ ಜೀವನವನ್ನು ತ್ಯಜಿಸಿ ಬೆಳಕು, ಜ್ಞಾನ ಹುಡುಕಿದರು ಮತ್ತು ಬೌದ್ಧಧರ್ಮವನ್ನು ಸ್ಥಾಪಿಸಿದರು. ಇದು ಅಹಿಂಸೆ ಮತ್ತು ಮನೋನಿಬಂಧನೆಗೆ ಪಥವನ್ನೊದಗಿಸಿತು. ಕ್ರಿ ಪೂ ಮುನ್ನೂರ ಇಪ್ಪತ್ತೊಂದರಲ್ಲಿ ಚಂದ್ರಗುಪ್ತ ಮೌರ್ಯನು ಭಾರತದ ಇತಿಹಾಸದ ಶ್ರೇಷ್ಠ ಸಾಮ್ರಾಜ್ಯಗಳಲ್ಲಿ ಒಂದಾದ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ಭಾರತವನ್ನು ಆಫ್ಘಾನಿಸ್ತಾನದಿಂದ ಬಂಗಾಳದವರೆಗೆ ಒಟ್ಟುಗೂಡಿಸಿದರು. ಅವರ ಮೊಮ್ಮಗ ಅಶೋಕನು ಕಲಿಂಗ ಯುದ್ಧದ ಹಿಂಸಾಚಾರದ ಅನುಭವದಿಂದ ಪ್ರಭಾವಿತನಾಗಿ ಬೌದ್ಧಧರ್ಮವನ್ನು ಅಳವಡಿಸಿಕೊಂಡು ಶಾಂತಿಯ ಸಂಕೇತವಾಗಿ ಹೊರಹೊಮ್ಮಿದರು. ಅಶೋಕನ ಶಿಲಾಲೇಖಗಳು ಮಾನವ ಹಕ್ಕುಗಳು ಮತ್ತು ನ್ಯಾಯದ ಪ್ರಾಚೀನ ಘೋಷಣೆಯಾಗಿ ಬಿಂಬಿಸುತ್ತವೆ. ಕ್ರಿ ಶ ನಾಲ್ಕರಿಂದ ಆರನೇ ಶತಮಾನಗಳವರೆಗೆ ಗುಪ್ತವಂಶದ ಆಡಳಿತದಡಿಯಲ್ಲಿ ಭಾರತವು ವೈಜ್ಞಾನಿಕ, ಗಣಿತ, ಸಾಹಿತ್ಯ ಮತ್ತು ವೈದ್ಯಶಾಸ್ತ್ರದ ಕ್ಷೇತ್ರಗಳಲ್ಲಿ ಅಸಾಧಾರಣ ಸಾಧನೆಗಳನ್ನು ಕಂಡು ಸುವರ್ಣಯುಗ ಎಂಬ ಹೆಸರನ್ನು ಗಳಿಸಿತು. ಗಣಿತಜ್ಞ ಆರ್ಯಭಟ್ಟ ಶೂನ್ಯ ಸಂಪ್ರದಾಯವನ್ನು ಅಭಿವೃದ್ಧಿಪಡಿಸಿದ್ದು, ಇದು ಜಗತ್ತಿನ ಗಣಿತದ ಜ್ಞಾನವನ್ನು ಕ್ರಾಂತಿಗೊಳಿಸಿತು. ನಂದನಂತಹ ವಿಶ್ವವಿದ್ಯಾಲಯಗಳು ಜಗತ್ತಿನ ವಿವಿಧ ಭಾಗಗಳಿಂದ ವಿದ್ಯಾರ್ಥಿಗಳನ್ನು ಆಕರ್ಷಿಸುತ್ತಿದ್ದವು. ಮಧ್ಯಯುಗದಲ್ಲಿ ಇಸ್ಲಾಂ ಧರ್ಮವು ವ್ಯಾಪಾರಿಗಳ ಮೂಲಕ ಮತ್ತು ನಂತರ ದಾಳಿ ನಡೆಸಿದ ಆಕ್ರಮಣಕಾರರ ಮೂಲಕ ಭಾರತಕ್ಕೆ ಪ್ರವೇಶವಾಯಿತು. ಹನ್ನೆರಡನೇ ಶತಮಾನಕ್ಕೆ ದೆಹಲಿ ಸುಲ್ತಾನಾತ್ ದೇಶದ ಪ್ರಮುಖ ಭಾಗಗಳಲ್ಲಿ ಪ್ರಭುತ್ವ ಸಾಧಿಸಿತು. ಆದರೆ ಮುಗುಳ ವಂಶದ ಕಾಲದಲ್ಲಿ, ವಿಶೇಷವಾಗಿ ಅಕ್ಬರನ ಆಡಳಿತದಲ್ಲಿ ಹಿಂದೂ ಮತ್ತು ಮುಸ್ಲಿಂ ಪರಂಪರೆಗಳ ಔತ ಸಮನ್ವಯ ಕಂಡುಬಂದಿತು. ಒಂದು ಸಾವಿರ ಐನೂರ ಇಪ್ಪತ್ತಾರರಿಂದ ಒಂದು ಸಾವಿರ ಎಂಟುನೂರ ಐವತ್ತೇಳರವರೆಗೆ ಮುಘಲ್ ಸಾಮ್ರಾಜ್ಯವು ಭಾರತದ ಮೇಲೆ ಆಳಿದರೂ, ತಾಜ್ ಮಹಲ್ ಮುಂತಾದ ಕಲಾತ್ಮಕ ಸ್ಮಾರಕಗಳ ನಿರ್ಮಾಣ ಮತ್ತು ಹಿಂದೂ ಮುಘಲ್ ಕಲೆಯ ಸಾಂಸ್ಕೃತಿಕ ಸಮನ್ವಯದಿಂದ ಅವರು ಭಾರತಕ್ಕೆ ಶ್ರೇಷ್ಠ ಸಾಂಸ್ಕೃತಿಕ ಕೊಡುಗೆಗಳನ್ನು ನೀಡಿದರು.
ಒಂದು ಸಾವಿರ ಆರುನೂರರ ಪ್ರಾರಂಭದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಭಾರತಕ್ಕೆ ಕಾಲಿಟ್ಟಿತು ಮತ್ತು ಹತ್ತೊಂಬತ್ತನೇ ಶತಮಾನಕ್ಕೆ ಭಾರತವನ್ನು ತನ್ನ ಸಾಮ್ರಾಜ್ಯದಲ್ಲಿ ಸೇರಿಸಿಕೊಂಡಿತು. ಆದರೆ ಕಾಲಾನುಗತವಾಗಿ ಬ್ರಿಟಿಷ್ ವಸಾಹತುಶಾಹಿಗೆ ವಿರುದ್ಧವಾಗಿ ಪ್ರತಿಭಟನೆಗಳು ಉದಯಿಸತೊಡಗಿದವು. ಇಪ್ಪತ್ತನೇ ಶತಮಾನದಲ್ಲಿ ಸ್ವಾತಂತ್ರ್ಯ ಹೋರಾಟ ತೀವ್ರಗೊಂಡಿತು. ಮಹಾತ್ಮ ಗಾಂಧೀಜಿಯವರ ಅಹಿಂಸಾ ತತ್ವವು ಮಿಲಿಯನ್ ಜನರನ್ನು ಪ್ರಭಾವಿತಗೊಳಿಸಿತು. ಉಪ್ಪು ಸತ್ಯಾಗ್ರಹ, ಕ್ವಿಟ್ ಇಂಡಿಯಾ ಚಳವಳಿ ಮತ್ತು ಅನೇಕ ಹೋರಾಟಗಾರರ ತ್ಯಾಗಗಳಿಂದಾಗಿ ಒಂದು ಸಾವಿರ ಒಂಬೈನೂರ ನಲವತ್ತೇಳು ರ ಆಗಸ್ಟ್ ಹದಿನೈದರಂದು ಭಾರತ ಸ್ವಾತಂತ್ರ್ಯವನ್ನು ಗಳಿಸಿತು. ಆದರೆ ಈ ಹರ್ಷದ ಕ್ಷಣವು ಪಾಕಿಸ್ತಾನದ ಉಂಟಾಗುವಿಕೆಯೊಂದಿಗೆ ಹಿನ್ನಡೆಯಾಗಿ ಬೃಹತ್ ವಲಸೆ ಮತ್ತು ಹಿಂಸಾಚಾರಕ್ಕೆ ಕಾರಣವಾಯಿತು. ಸ್ವಾತಂತ್ರ್ಯಾನಂತರ ಭಾರತವು ಅನೇಕ ಸವಾಲುಗಳನ್ನು ಎದುರಿಸಿದರೂ ಇಂದಿನ ದಿನದಲ್ಲಿ ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವದಾಗಿಯೂ ಬಾಹ್ಯಾಕಾಶ ತಂತ್ರಜ್ಞಾನ ಹಾಗೂ ಮಾಹಿತಿ ತಂತ್ರಜ್ಞಾನದಲ್ಲಿ ಮುಂಚೂಣಿಯಲ್ಲಿ ನಿಲ್ಲುವ ರಾಷ್ಟ್ರವಾಗಿಯೂ ಬೆಳೆಯುತ್ತಿದೆ. ಆದರೆ ಭಾರತದ ಈ ಆಧುನಿಕ ಪಯಣವು ಅದರ ಶತಮಾನಗಳಷ್ಟು ಪ್ರಾಚೀನವಾದ ಸಾಂಸ್ಕೃತಿಕ ಸಂಸ್ಕರಣೆಗಳೊಂದಿಗೆ ಇನ್ನೂ ಸಂಬಂಧಿತವಾಗಿಯೇ ಇರುತ್ತದೆ.